ನಮಸ್ಕಾರ ಕರ್ನಾಟಕ. ಇದು ಇವತ್ತು ಯಾವ ವಿಷಯ ತಮ್ಮೆದುರಿಗೆ ತರ್ತಾ ಇದ್ದೇನೆಂದರೆ, ಯಾರು ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾರೆ ಅವರಿಗೆ ಒಂದಿಲ್ಲ ಒಂದು ದಿನ ಬಹುತೇಕ ಗೇಟ್ ಪಾಸ್ ಸರ್ಕಾರ ಕೊಡೋದು ಖಚಿತ, ಇಲಾಖೆ ಕ್ರಮ ಕೈಗೊಳ್ಳುತ್ತದೆ ಅಂತಕ್ಕಂಥ ಮಾತನ್ನು ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರದಲ್ಲಿ ಏನು ಕೆಲಸ ಮಾಡ್ತಾ ಇದೆ KRIDL ಇಲಾಖೆ, ಕರ್ನಾಟಕ ರಾಜ್ಯ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಏನು ಇಲಾಖೆ ಇದೆ, ಅವರು ಭ್ರಷ್ಟರೆಂದು ವಿಚಾರಣೆಯಿಂದ ಹೊರಬಂದ ನಂತರ ಅವರನ್ನು ನೌಕರಿಯಿಂದಲೇ, ಕೆಲಸದಿಂದಲೇ ವಜಾ ಮಾಡಿರ್ತಕ್ಕಂಥ ಒಂದು ಆದೇಶವನ್ನು ಈ KRIDL MD ಅವರು ದಿನಾಂಕ 14/5/2025ರಂದು ಆದೇಶ ಹೊರಡಿಸಿ ಅವರಿಗೆ ಮನೆಗೆ ಕಳಿಸಿದ್ದಾರೆ. ಇದು ಸಾಧಾರಣ ಕೆಲಸ ಅಲ್ರಿ. ಇದು ವಜಾ ಮಾಡೋದಂದ್ರೆ ಈ ನಮ್ಮ ಭಾರತ ಸರ್ಕಾರದಲ್ಲಿ ವಜಾ ಮಾಡೋದಂದ್ರೆ ಭಾಳ ಕಠಿಣ. ಯಾಕಂದರೆ ಯಾವ ಕಡೆ ಏನೇನೋ ಮಾಡಿ ಯಾವುದೋ ಒಂದು ಸಂಧಿ ಹಿಡಿದು ಓಡ್ ಹೋಗಿ ಉಳ್ಕೊಂಡವ್ರು ಉಂಟು. ಇದು KRIDLನಲ್ಲಿ ಒಬ್ಬ ಭ್ರಷ್ಟತೆಯ ಹೆಸರನ್ನು ಪಡೆದು ವಜಾ ಆಗಿರ್ತಕ್ಕಂಥ ಅಧಿಕಾರಿ ಯಾರು ಅಂತಕ್ಕಂಥದ್ದು ನಿಮಗೆ ಅದು ಕ್ಯೂರಿಯಾಸಿಟಿ ಇರುತ್ತೆ. ಅವರೇ ಯಾರಂದರೆ ಶ್ರೀ ಅನಿಲ್ ಕುಮಾರ್ ಗೋಖಲೆ ಸಾಹೇಬ್. ಇವರು ಸಿಂಧನೂರಿನ KRIDL ಸಬ್ ಡಿವಿಷನಲ್ಲಿ AW ಆಗಿದ್ದು, ಹೆಚ್ಚಿನ ಪ್ರಭಾರ ಅಂದರೆ ರಾಯಚೂರು ಜಿಲ್ಲೆಯ ರಾಯಚೂರು KRIDL ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಚಾರ್ಜನ್ನು ಪಡೆದುಕೊಂಡಿರ್ತಕ್ಕಂಥವ್ರು. ನೋಡ್ರಿ ಎಂಥ ಹಣೆ ಬರ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರಿ ಇರ್ತಕ್ಕಂಥ ಸ್ಥಾನದ ಏನು ಸಿಗುತ್ತೆ? ಇನ್ಚಾರ್ಜ್ ಪ್ರಭಾರ ಸಿಗುತ್ತೆ. ಏನೇನು ಮಾಡಲಿಕ್ಕಿಲ್ಲ ಇವರು. ಇವ್ರು ಏನು ಘನಕಾರ್ಯ ಮಾಡಿದ್ದಾರೆ ಗೊತ್ತಾ? ಸಿಂಧನೂರು ವಿಧಾನಸಭಾ ಮತಕ್ಷೇತ್ರದಲ್ಲಿ SCP STP ಯೋಜನೆ ಅಡಿಯಲ್ಲಿ, SCP STP ಅಂದರೆ ಗೊತ್ತಾಗ್ತಲ್ಲ, ಹಿಂದುಳಿರ್ತಕ್ಕಂಥ ಜನಾಂಗದ ಒಂದು ಕಾಲೋನಿಗಳಲ್ಲಿ ಉತ್ತಮವಾದ ರಸ್ತೆಯನ್ನು ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡಲು ಘನ ಸರ್ಕಾರ 3 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ಅದು 2021-22ನೇ ಸಾಲಿನ ಬಜೆಟ್ ಅದು. ಆ ಕಾಮಗಾರಿಯನ್ನು ಇವರು ಏನು ಮಾಡಿದಾರಂತೆ ಗೋಖಲೆ ಸಾಹೇಬರು, ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿರ್ತಕ್ಕಂಥ ಕಾಮಗಾರಿ ಮಾಡಿ ಮುಂದೆ ಏನು ಮಾಡಿದ್ದಾರೆ ಗೊತ್ತಾ? ಕಾಮಗಾರಿಯನ್ನ ಅಪೂರ್ಣಗೊಳಿಸಿದ್ದಾರೆ. ಇವರು ಎಷ್ಟು ಉದ್ದದ ರಸ್ತೆಯನ್ನ ಮಾಡಬೇಕಾಗಿತ್ತು ಅಂತ ಕೇಳಿದರೆ ಸುಮಾರು 478 ಮೀಟರ್ ಕಾಮಗಾರಿ ಕಡಿಮೆ ಮಾಡಿದ್ದಾರೆ. ಇವರು ಮಾಡಿರ್ತಕ್ಕಂಥ ಕಾಮಗಾರಿ 820 ಮೀಟರ್ಸ್ ಅಂತೆ. ಆ್ಯಕ್ಚುಲಿ 3 ಕೋಟಿ ಹಣಕ್ಕೆ 1968.50 ಮೀಟರ್ ಉದ್ದದ ರಸ್ತೆಯನ್ನು ಇವರು ಮಾಡಬೇಕಾಗಿತ್ತು ಹೇಳ್ತಾರೆ. ಇದು ಅವರ ಒಂದು MD ಅವರ ಆದೇಶದ ಒಂದು ಪ್ರತಿ ನಿವೃತ್ತ ನ್ಯಾಯಾಧೀಶರು ವಿಚಾರಣೆ ಮಾಡಿದಾಗ ಹೊರ ಬಂದಿರತಕ್ಕಂಥ ಈ ಒಂದು ಡಿಸ್ಮಿಸ್ ಆರ್ಡರ್ಗೆ ಇದು ಪುಷ್ಟಿ ಕೊಡುತ್ತದೆ. ಸುಳ್ಳು ಲೆಕ್ಕಪತ್ರ ನೀಡಿ ಹಣವನ್ನು ಎತ್ತಿ ಹಾಕಿದ್ದಾರೆ ಎಂದು ತಿಳಿಸಲಾಗಿದೆ. ಇವರು ಸುಮಾರು 69,31,956 ರೂಪಾಯಿಗಳ ಸುಳ್ಳು ಬಿಲ್ಲನ್ನು ಕೊಟ್ಟು ಹಣವನ್ನು ಎತ್ತಾಕಿದ್ದಾರೆ. ಇದು ತನಿಖೆಯಿಂದ ಪತ್ರಿಕೆಗಳಲ್ಲಿ ಪ್ರಕಟವಾಗಿ ಅರ್ಜಿಗಳಿಂದ ಹೊರಬಂದಿರುವುದು. ಇವರ ಒಂದು ಈ ಕೃತಿಗೆ ಏನು KRDL MD ಅವರು ಏನು ವಜಾ ಮಾಡಿದ್ದಾರೆ, ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತು ಜನರಿಂದ ಬರ್ತಾ ಇದೆ. ಅಲ್ಲದೆ ಇವರು ಏನಿದ್ದಾರಲ್ಲ ಶ್ರೀ ಅನಿಲ್ ಕುಮಾರ್ ಗೋಖಲೆ ಸಾಹೇಬರು ಇನ್ನೂ ಸಾಕಷ್ಟು ಹಗರಣಗಳನ್ನು ಮಾಡಿದ್ದಾರೆ. ಇವರ ಬಗ್ಗೆ ತನಿಖೆ ಆಗಬೇಕು ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಎಳೆ ಎಳೆಯಾಗಿ ನಾನು ನಿಮ್ಮ ಮುಂದೆ ತರುತ್ತೇನೆ. ಇವತ್ತಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತೇನೆ.